ಇವತ್ತಿನ Point of View ನ ಮೂರನೇ ವಿಚಾರದ ಕಡೆಗೆ ನಾವು ಹೋಗೋಣ. ಕಳೆದ ಏಳೆಂಟು ತಿಂಗಳ ಹಿಂದೆ ರಾಜ್ಯದಲ್ಲಿ ಬಹಳ ದೊಡ್ಡ ಸುದ್ದಿ ಮಾಡಿದ್ದು ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರದಲ್ಲಿ ನಡೆದಿದೆ ಎನ್ನಲಾದ ಹಗರಣ. ಇದಕ್ಕೆ ಮುಖ್ಯಮಂತ್ರಿಗಳು ಅಂದ್ರೆ ಸಿದ್ದರಾಮಯ್ಯನವರು, ಅವರ ಪತ್ನಿ ಬಿ ಎಂ ಪಾರ್ವತಿ, ಹಾಗೆಯೇ ನಗರಾಭಿವೃದ್ಧಿ ಸಚಿವ ಭೈರತಿ ಸುರೇಶ್ ಮುಡಾ ಅಧ್ಯಕ್ಷ, ಇವರೆಲ್ಲರನ್ನೂ ಕೂಡ ಹೊಣೆ ಮಾಡಲಾಗಿತ್ತು. ಪ್ರಮುಖವಾಗಿ ಇಡಿ ಮಧ್ಯಪ್ರವೇಶ ಮಾಡ್ತು. ಅಂದ್ರೆ ಒಂದು ಸಿವಿಲ್ ಕೇಸ್ ನಲ್ಲಿ ಇಡಿ ಯಾಕೆ ಮಧ್ಯಪ್ರವೇಶ ಮಾಡ್ತು ಅನ್ನೋದು ಇಲ್ಲಿ ತನಕ ಯಾರಿಗೂ ಬಹುತೇಕರಿಗೆ ಅರ್ಥ ಆಗಿಲ್ಲ. ಅಲ್ಲಿ ಅಕ್ರಮ ಹಣ ವರ್ಗಾವಣೆ ಆಗಿದೆ ಅಂತ ಅದು ಹೇಳ್ತಾ ಇದೆ. ಅಂದ್ರೆ ಸೈಟ್ ಅನ್ನೇ ವಾಪಸ್ ಕೊಟ್ಟ ನಂತರದಲ್ಲಿ ಅಕ್ರಮ ಹಣ ವರ್ಗಾವಣೆ ಹೇಗಾಗತ್ತೆ ಅನ್ನೋ ಪ್ರಶ್ನೆಯನ್ನು ಕೂಡ ಮಾಡಿದ್ರು. ಅಂದ್ರೆ ಈ ಪ್ರಕರಣದಲ್ಲಿ ಆ ಬಿ ಎಂ ಪಾರ್ವತಿ ಅಂತಂದ್ರೆ ಮುಖ್ಯಮಂತ್ರಿಗಳ ಪತ್ನಿ, ಅವರ ಹೆಸರಲ್ಲಿ ಬದಲಿ ನಿವೇಶನವನ್ನ ಕೊಟ್ಟಿದ್ದು, ಅವರು ನಂತರ ಸೈಟ್ ಅನ್ನ ವಾಪಸ್ ಕೊಟ್ರು ಅವರಿಗೆ. ಹಾಗೇನೆ ನಗರಾಭಿವೃದ್ಧಿ ಸಚಿವ ಭೈರತಿ ಸುರೇಶ್ ಇಬ್ಬರಿಗೂ ಕೂಡ ಜಾರಿ ನಿರ್ದೇಶನಾಲಯ ಅಂದ್ರೆ ಇಡಿ ಸಮನ್ಸನ್ನ ಜಾರಿ ಮಾಡಿತ್ತು ವಿಚಾರಣೆಗೆ ಹಾಜರಾಗುವಂತೆ. ಇದನ್ನ ಪ್ರಶ್ನಿಸಿ ಅವರಿಬ್ಬರು ಕೂಡ ಕರ್ನಾಟಕ ಹೈಕೋರ್ಟ್ ಮೊರೆ ಹೋದ್ರು. ಕರ್ನಾಟಕ ಹೈಕೋರ್ಟ್ ಅದನ್ನ ರದ್ದು ಮಾಡ್ತು. ಈ ಇದನ್ನ ಪ್ರಶ್ನಿಸಿ ಕರ್ನಾಟಕ ಹೈಕೋರ್ಟ್ ನ ಆದೇಶವನ್ನ ಪ್ರಶ್ನೆ ಮಾಡಿ ಜಾರಿ ನಿರ್ದೇಶನಾಲಯ ಸುಪ್ರೀಂ ಕೋರ್ಟ್ ಮೊರೆ ಹೋಗಿತ್ತು. ಅದಕ್ಕೆ ಸಂಬಂಧಪಟ್ಟಂತೆ ಇವತ್ತು ಸುಪ್ರೀಂ ಕೋರ್ಟ್ ನ ದ್ವಿಸದಸ್ಯ ಪೀಠ, ಮುಖ್ಯ ನ್ಯಾಯಮೂರ್ತಿ ಗವಾಯಿ ಅವರನ್ನ ಒಳಗೊಂಡಂತ ದ್ವಿಸದಸ್ಯ ಪೀಠ ಬಹಳ ಚೆನ್ನಾಗಿ ತಪರಾಕಿಯನ್ನ ಬೀಸಿದೆ ಇಡಿಗೆ. ನೀವ್ ಯಾಕೆ ರಾಜಕೀಯ ದಾಳ ಆಗ್ತೀರಿ ಅಂತ ನೇರವಾಗಿನೇ ಪ್ರಶ್ನೆ ಮಾಡಿದೆ. ನಮ್ ಬಾಯಿ ತೆರೆಯೋ ಕೆಲಸವನ್ನ ಮಾಡಿಸ್ಬೇಡಿ, ನಮ್ ಬಾಯಿ ತೆರೆಸ್ಬೇಡಿ, ನಿಮ್ಮೆಲ್ಲ ಬಂಡವಾಳವನ್ನ ನಾವು ಬಯಲ್ ಮಾಡ್ಬೇಕಾಗತ್ತೆ, ಮಹಾರಾಷ್ಟ್ರದಲ್ಲಿ ನಾನು ಇದನ್ನ ನೋಡಿದೀನಿ ಅಂತ ಜಸ್ಟಿಸ್ ಗವಾಯಿ ಅವರು ಈ ಸಂದರ್ಭದಲ್ಲಿ ಹೇಳಿದ್ರು. ಜೊತೆಗೆ ನೀವು ಏನೇ ರಾಜಕೀಯ ಯುದ್ಧ ಹೋರಾಟ ಇದ್ರೆ ಅದನ್ನ ಚುನಾವಣೆಯಲ್ಲಿ ಮಾಡಿ, ಈ ತರದ ಪ್ರಕರಣಗಳಲ್ಲ ಅಂತ. ಇದು ರಾಜಕೀಯ ಪ್ರೇರಿತವಾದಂತ ದೂರ ಅನ್ನೋದನ್ನ ಪರೋಕ್ಷವಾಗಿ ನ್ಯಾಯಾಲಯ ಇಡಿಗೆ ಹೇಳಿದೆ ಮತ್ತು ಎಚ್ಚರಿಕೆಯನ್ನ ಕೊಟ್ಟಿದೆ. ಕಳೆದ ಕೆಲವು ದಿನಗಳ ಹಿಂದೆ ನಾವು ನೆನ್ಪಿಟ್ಕೋಬೇಕು, ಆ ತಮಿಳುನಾಡಿನಲ್ಲಿ ಅಲ್ಲೊಂದು ಅಬಕಾರಿ ಸರ್ಕಾರಿ ಅಬಕಾರಿ ಇಲಾಖೆಗೆ ಸಂಬಂಧಪಟ್ಟಂತೆ, ಸಚಿವಾಲಯಕ್ಕೆ ಸಂಬಂಧಪಟ್ಟಂತೆ ಇದೇ ಒಂದು ಪ್ರಕರಣದಲ್ಲಿ ಇಡಿ ಒಕ್ಕೂಟ ವ್ಯವಸ್ಥೆಯನ್ನೇ ದುರ್ಬಲಗೊಳಿಸ್ತಿದೆ ಅಂತ ಇದೇ ಸುಪ್ರೀಂ ಕೋರ್ಟ್ ಹೇಳಿತ್ತು ಕಳೆದ ಒಂದೆರಡು ತಿಂಗಳ ಹಿಂದೆ. ಈಗ ಮತ್ತೆ ಇಡಿಗೆ ಸುಪ್ರೀಂ ಕೋರ್ಟ್ ತಪರಾಕಿಯನ್ನು ಬೀಸಿದೆ. ಇದರ ಜೊತೆಗೆ ಏನಾಗ್ತಿದೆ ಅಂತಂದ್ರೆ, ಕರ್ನಾಟಕದ ಮುಖ್ಯಮಂತ್ರಿಗಳು ಮತ್ತು ಕಾಂಗ್ರೆಸ್ ಆರೋಪ ಮಾಡ್ತಿತ್ತಲ್ಲ, ಇದೊಂದು ರಾಜಕೀಯ ಪ್ರೇರಿತ, ನೇರವಾಗಿ ಎದುರಿಸಲಾಗದೆ ಈ ತರದ ಪ್ರಕರಣಗಳನ್ನ ಮತ್ತು ತನಿಖಾ ಸಂಸ್ಥೆಗಳನ್ನ ಬಳಕೆ ಮಾಡಿಕೊಂಡು ನಮ್ಮನ್ನ ಕೆಡುವಂತ ಪ್ರಯತ್ನ ಅಂತ. ಆ ಪ್ರಯತ್ನಕ್ಕೆ ಪೂರಕ ಅನ್ನೋ ರೀತಿಯಲ್ಲಿ ಇವತ್ತಿನ ಸುಪ್ರೀಂ ಕೋರ್ಟ್ ನ ಹೇಳಿಕೆ ಮತ್ತು ತೀರ್ಮಾನ, ಹಾಗೇನೆ ಸುಪ್ರೀಂ ಕೋರ್ಟ್ ಮುಖ್ಯ ನ್ಯಾಯಾಧೀಶರ ಹೇಳಿಕೆಗಳು ಬಂದಿದೆ. ಈ ಬಗ್ಗೆ ತಮ್ಮ Point of View ನ ಹಂಚ್ಕೊಳ್ಳೋದಕ್ಕೆ ನಮ್ ಜೊತೆ ಹಿರಿಯ ಪತ್ರಕರ್ತರು ಮತ್ತು ರಾಜಕೀಯ ವಿಶ್ಲೇಷಕರು ಹೊನಕೆರೆ ನಂಜುಂಡೇಗೌಡರಿದ್ದಾರೆ. ನಮಸ್ಕಾರ ಹೊನಕೆರೆ ನಂಜುಂಡೇಗೌಡ್ರೆ, ಸ್ವಾಗತ.
ನಮಸ್ತೆ ಮೇಡಮ್. ನಮಸ್ತೆ ಮೇಡಮ್, ನಮಸ್ತೆ.
ಹೊನಕೆರೆ ನಂಜುಂಡೇಗೌಡ್ರೆ, ಮೊದಲಿಗೆನೆ ಅಂದ್ರೆ ಈ ಪ್ರಕರಣ ಯಾವಾಗ ಬೆಳಕಿಗೆ ಬಂತು ಆಗ ಅಂದ್ರೆ ಅಲ್ಲಿ ಈ ಹಗರಣ ನಡೆದಿದೆಯೋ, ನಿಯಮ ಮೀರಿದ್ದಾರೋ ಅದೆಲ್ಲ ಬೇರೆ, ಅದು ತನಿಖಾ ವ್ಯಾಪ್ತಿಗೆ ಬರತ್ತೆ, ಅದು ತನಿಖೆ ಆಗ್ಲಿ, ಅದು ತಪ್ಪಾಗಿದೆ ಸರಿ ಇಲ್ಲ ಅದ್ರದ್ ನಾವೇನು ಹೇಳಕ್ಕಾಗಲ್ಲ. ಆದ್ರೆ ಇಡಿ ಮಧ್ಯಪ್ರವೇಶದ ಬಗ್ಗೆ ಕೆಲವರಿಗೆ ಅನುಮಾನಗಳಿತ್ತು, ಇದೊಂದು ರಾಜಕೀಯ ಪ್ರೇರಿತನ ಅಂತ, ಅಕ್ರಮ ಹಣ ವರ್ಗಾವಣೆ ಇಲ್ಲ ಆಗಿದ್ಯಾ, ಇಡಿ ಯಾಕೆ ಬಂತು ಅಂತ. ಇವತ್ತು ಸುಪ್ರೀಂ ಕೋರ್ಟ್ ಕೊಟ್ಟಿರುವ ಈ ಆದೇಶ ಏನಿದೆ, ಈ ಆದೇಶ ಏನನ್ನ ಹೇಳ್ತಾ ಇದೆ, ರಾಜಕೀಯವಾಗಿ ಇದರ ಪರಿಣಾಮ ಏನು ಅಂತ ಅನ್ಸುತ್ತೆ, ತಮ್ಮ Point of View ಏನು ಇದ್ರ ಬಗ್ಗೆ?
ಆ, ಮೇಡಮ್, ಇದು ನಿಜವಾಗ್ಲೂ ರಾಜ್ ಸಿದ್ದರಾಮಯ್ಯನವ್ರಿಗೆ ಒಂದು ದೊಡ್ಡ ರಾಜಕೀಯ ಗೆಲುವು. ಅದೇ ವೇಳೆ ಇದು ಕೇಂದ್ರದ ಎನ್ ಡಿ ಎ ಸರ್ಕಾರಕ್ಕೆ, ಅದರಲ್ಲೂ ಇಡಿಗೆ ದೊಡ್ಡ ಮುಖಭಂಗ ಇದು. ಯಾಕೆಂದ್ರೆ ಬಹಳ ಸೆಲೆಕ್ಟಿವ್ ಆಗಿ ಅವರು ಕಳೆದ ಹತ್ತು ವರ್ಷದಿಂದ ಎರಡ್ ಸಾವಿರದ ಹದಿನಾಲ್ಕರಿಂದ ಈಚೆಗೆ ಭಾರಿ ಸೆಲೆಕ್ಟಿವ್ ಆಗಿ ರಾಜಕಾರಣಿಗಳನ್ನ ಮತ್ತೆ ರಾಜಕೀಯ ಪಕ್ಷದ ಮುಖಂಡರುಗಳನ್ನ ಬೇರೆ ಬೇರೆ ಇವ್ರನ್ನ ಬಲಿಪಶು ಮಾಡ್ತಾ ಇದ್ದಾರೆ, ಅವ್ರ ಮೇಲೆ ರೇಡ್ಗಳು ಮಾಡ್ತಾ ಇದ್ದಾರೆ. ಇದರಿಂದ ರಾಜಕೀಯ ನಾಯಕರ ಆದೇಶಗಳು ಇದೆಲ್ಲ ಇರುತ್ತೆ ಅನ್ನೋದೇನು ನಮ್ಗೇನು ಹೊಸ್ತೇನಲ್ಲ, ಇದೆಲ್ಲ ಗೊತ್ತಿರೋ ವಿಚಾರಣೆ. ಆದ್ರೆ ಇಡಿಗೆ ಬಿ ಆರ್ ಗವಾಯಿ ನೇತೃತ್ವದ chief justice B R Gavai ನೇತೃತ್ವದ ನೇತೃತ್ವದ ನ್ಯಾಯಪೀಠ ಬಹಳ ಸರಿಯಾಗಿ ಹೇಳಿದೆ. ತುಂಬಾ ಇದನ್ನು ರಾಜಕೀಯವಾಗಿ ದುರ್ಬಳಕೆ ಮಾಡ್ಕೊಳ್ತಿದ್ದೀರಿ, ಇದನ್ನು ನಿಲ್ಲಿಸದೇ ಇದ್ರೆ ನಾವು ಬಹಳ ಹಾರ್ಶ್ ಆಗಿ ನಾವು ಕಾಮೆಂಟ್ ಮಾಡ್ಬೇಕಾಗತ್ತೆ ಅಂತ ಹೇಳಿದ್ದಾರೆ. ಅಟ್ ಎ ಸೇಮ್ ಟೈಮ್ ನೀವು ಹೇಳ್ದಂಗೆ ಚುನಾವಣಾ ಕಣದಲ್ಲಿ ನೀವು ಹೋರಾಟ ಮಾಡಿ ನಿಮ್ದೇನೇ ಇದ್ರು ಅಂತ ಹೇಳಿದ್ದಾರೆ. ಇದು ಸರಿಯಾದ ಒಂದು ಇದು. ಇನ್ನಾದ್ರೂ ಇಡಿ ಬುದ್ಧಿ ಕಲ್ತ್ಕೋಬೇಕು. ಯಾಕೆಂದ್ರೆ ಕಳೆದ ಹತ್ತು ವರ್ಷದಲ್ಲಿ ಇಡಿ ಸುಮಾರು ಒಂದು ಸಾವಿರ ಕೇಸ್ಗಳನ್ನ ರಿಜಿಸ್ಟರ್ ಮಾಡಿದ್ದಾರೆ. ಅದರಲ್ಲಿ ನೀವು ಕನ್ವಿಕ್ಷನ್ ರೇಟ್ ನೋಡಿದ್ರೆ ಫೋರ್ ಪಾಯಿಂಟ್ ಸಿಕ್ಸ್ ಪರ್ಸೆಂಟ್ ಇದೆ. ಉಳಿದಿದ್ದು ಒಂದಷ್ಟು ಒಂದು ಇಪ್ಪತ್ತೈದು ಪರ್ಸೆಂಟ್ ವಿಚಾರಣೆ ಹಂತದಲ್ಲಿದೆ. ಇನ್ನು ಇನ್ನು ಮಿಕ್ಕಿದ ಕೇಸ್ಗಳು ವಿಚಾರಣೆ ಬಂದಿಲ್ಲ ಅನ್ಸುತ್ತೆ. ಈ ತರದಿದ್ದಾಗ ಬಹಳ ಇಡಿ ಯಾರ್ದೋ ಒಂದು ಕೈಗೊಂಬೆಯಾಗಿ ಕೆಲಸ ಮಾಡಬಾರ್ದು. ಹಿಂದೆ ಕೂಡ ಯು ಪಿ ಎ ಸರ್ಕಾರದಲ್ಲಿ ಸಿ ಬಿ ಐ ಮತ್ತು ಇ ಡಿ ಅನ್ನ ದುರ್ಬಳಕೆ ಮಾಡ್ಕೊಂಡಿದ್ದ ಪ್ರಕರಣಗಳಿತ್ತು. ಕೋಲ್ ನಿಮ್ಗೆ ನೆನಪಿದ್ದಂಗೆ ಕೋಲ್ಗೇಟ್ ಮತ್ತೆ ಟೂ ಜಿ ಹಗರಣದಲ್ಲಿ ಸಿ ಬಿ ಐನ ದುರ್ಬಳಕೆ ಮಾಡ್ಕೊಂಡಿದ್ರ ವಿರುದ್ಧ ಸುಪ್ರೀಂ ಕೋರ್ಟ್ ಚಾಟಿ ಬೀಸಿತ್ತು. ಸಿ ಬಿ ಐ ಪಂಜರದ ಗ್ಯಾರೆಟ್ ಗಿಳಿ ಅಂತ ಹೇಳಿತ್ತು. ಇದನ್ನೆಲ್ಲ ನೆನಪು ಮಾಡ್ಕೊಂಡು ಈಗಲಾದ್ರೂ ಇಡಿ ಒಂದು ಸ್ವತಂತ್ರ ಸಂಸ್ಥೆಯಾಗಿ, ಸಿ ಬಿ ಐ ಸ್ವತಂತ್ರ ಸಂಸ್ಥೆಯಾಗಿ ಕೆಲಸ ಮಾಡಬೇಕು ಅಂತ ಅನ್ಸುತ್ತೆ ಮೇಡಮ್.
ಓಕೆ, ಇದ್ರ ಜೊತೆ ಇವತ್ತು ಸುಪ್ರೀಂ ಕೋರ್ಟ್ ಒಂದೇ ದಿನ ಎರಡು ರಾಜಕೀಯ ಹಿಡನ್ ಅಜೆಂಡಾಗಳನ್ನ ಬಯಲು ಮಾಡಿದೆ. ಒಂದ್ ಕಡೆಯಲ್ಲಿ ಇದು ಇದು ರಾಜಕೀಯ ಪ್ರೇರಿತ ಅಥವಾ ರಾಹುಲ್ ಗಾಂಧಿ ಅವರ ವಿರುದ್ಧ ಮಾನನಷ್ಟ ಮೊಕದ್ದಮೆ ಪ್ರಕರಣ, ಇವೆಲ್ಲವನ್ನ ನಾವು ನೋಡಿದ್ವಿ. ಇವೆಲ್ಲವೂ ರಾಜಕೀಯ ಪ್ರೇರಿತ ಅನ್ನೋದ್ರಲ್ಲಿ ಎರಡು ಮಾತಿಲ್ಲ. ಹಾಗೆಯೇ ಸಂಸದ ತೇಜಸ್ವಿ ಸೂರ್ಯ ವಿರುದ್ಧ ದಾಖಲಾಗಿದ್ದಂತ ಪ್ರಕರಣ ಅದು ಹೈಕೋರ್ಟ್ ರದ್ದು ಮಾಡಿತ್ತು, ಒಂದ್ ಸುಳ್ಳು ಸುದ್ದಿ ಹಬ್ಸಿರಕ್ಕೆ ಸಂಬಂಧಪಟ್ಟಂತೆ. ಈ ಸಂದರ್ಭದಲ್ಲೂ ಸುಪ್ರೀಂ ಕೋರ್ಟ್ ಹೇಳಿದೆ ಈ ತರ ಅಂದ್ರೆ ಕಾನೂನನ್ನ ನೀವು ರಾಜಕೀಯಕ್ಕೆ ಬಳಸಬೇಡಿ ಅಂತ. ಈ ಕಡೆನೂ ಒಂದು ಎಚ್ಚರಿಕೆ ಕೊಟ್ಟಿದೆ. ಆದ್ರೆ ಒಂದೇ ದಿನ ಎರಡೂ ಕಡೆಗೆ ನಿಮ್ಮ ರಾಜಕೀಯವನ್ನ ನೀವು ಚುನಾವಣಾ ಕಣದಲ್ಲಿ ಮಾತ್ರ ಇಟ್ಕೊಳ್ಳಿ, ನ್ಯಾಯಾಲಯದ ಮುಖಾಂತರ ಅಥವಾ ಈ ತರದ ವ್ಯವಸ್ಥೆ ಮುಖಾಂತರ, ತನಿಖಾ ಸಂಸ್ಥೆಗಳ ಮುಖಾಂತರ ನೀವು ರಾಜಕೀಯ ಮಾಡಬೇಡಿ ಅಂತ ಸೂಚ್ಯವಾಗಿ ಅಷ್ಟೇ ತೀಕ್ಷ್ಣವಾಗಿ ಹೇಳಿದೆ. ಇದ್ರ ಬಗ್ಗೆ ತಮ್ಮ ಕಾಮೆಂಟ್ ಏನು ನಂಜುಂಡೇಗೌಡ್ರೆ?
ಅಲ್ಲ, ಯಾವುದೇ ರಾಜಕೀಯ ಯಾವುದೇ ಸರ್ಕಾರ ತನ್ನ ರಾಜಕೀಯ ಎದುರಾಳಿಗಳನ್ನ ಮುಗಿಸೋದಕ್ಕೆ ಹಿಂಗೆ ಕಾನೂನುಗಳನ್ನ ದುರ್ಬಳಕೆ ಮಾಡ್ಕೊಳ್ಳೋದು, ತನಿಖಾ ಸಂಸ್ಥೆಗಳನ್ನ ದುರ್ಗಳ ದುರ್ಬಳಕೆ ಮಾಡ್ಕೊಳ್ಳೋದು ತಪ್ಪೇ. ಇದು ಬೇರೆ ತರ ಹೋರಾಟಗಳೇ ಬೇಕು ಇದಕ್ಕೆ. ಸಿ ಇದು ಸರಿಯಲ್ಲ ಈ ತರ ಮಾಡೋದು. ನಿಮ್ಗೆ ನೋಡಿದ್ರೆ ಈಗ ಕಳೆದ ವೀರಭದ್ರ ಸಿಂಗ್ ಮಗನ ಮದುವೆ ಸಂದರ್ಭದಲ್ಲಿ ಸಿ ಬಿ ಐನ ಬಹಳ ದುರ್ಬಳಕೆ ಮಾಡ್ಕೊಂಡ್ರು. ಅವ್ನ ಮಗನ ಮದುವೆ ದಿವಸನೇ ವೀರಭದ್ರ ಸಿಂಗ್ ಹಿಮಾಚಲ್ ಪ್ರದೇಶ್ ಮುಖ್ಯಮಂತ್ರಿ ಮನೆಯನ್ನ ರೇಡ್ ಮಾಡಿದ್ರು. ಅದು ಯಾರೇ ಮಾಡ್ಲಿ, whether Congress or N D A, ಯಾರೇ ಮಾಡೋದು ತಪ್ಪೇ. ಅದು ಕಾನೂನನ್ನ ಸರಿಯಾಗಿ ಬಳಸ್ಕೆ ಮಾಡ್ಕೋಬೇಕು, ಯಾವುದು ದುರುಪಯೋಗ ಆಗಬಾರ್ದು. ಇನ್ ದುರುಪಯೋಗ ಆಗೋದ್ರಿಂದ ಒಂದು ಕೆಟ್ಟ ಸಂಪ್ರದಾಯವನ್ನ ನಾವು ಹುಟ್ಟಾಕ್ದಂಗೆ ಆಗುತ್ತೆ. ನಾಳೆ ಯು ಎನ್ ಡಿ ಎ ಸರ್ಕಾರ ಸೋತು ಯು ಪಿ ಎ ಸರ್ಕಾರ ಬಂದ್ರೆ ಟಿಟ್ ಫಾರ್ ಟ್ಯಾಟ್ ಅಂತ ಶುರು ಆಗುತ್ತೆ. ಅಂದ್ರೆ ಪ್ರತೀಕಾರದ ಕ್ರಮಗಳು ಶುರು ಆಗ್ತವೆ. ಇವು ಯಾವುದು ಕೂಡ ಒಳ್ಳೇದಲ್ಲ, ಇದು ಸರಿಯಾದ ಕ್ರಮ ಅಲ್ಲ ಅಂತ. ಅವ್ರು ಯಾರು ಯಾರೇ ಆಗಿರ್ಲಿ, ಯಾವ ಸರ್ಕಾರನೇ ಮಾಡ್ಲಿ, ಸರಿಯಾದ ಕ್ರಮ ಅಲ್ಲ. ಈಗ ನೋಡಿ, ಈಗ ನ್ಯಾಷನಲ್ ಹೆರಾಲ್ಡ್ ಕೇಸಲ್ಲಿ ರಾಹುಲ್ ಗಾಂಧಿ, ಸೋನಿಯಾ ಗಾಂಧಿ ಅವ್ರನ್ನ ವಿಕ್ಟಿಮೈಸ್ ಮಾಡ್ತಾ ಇದ್ದಾರೆ. ಅದ್ರಲ್ಲಿ ಏನಿದೆ ಅಂತ ತನಿಖೆ ನಂತರ ಗೊತ್ತಾಗುತ್ತೆ ನಮ್ಗೆ. ಆಮೇಲೆ ಲಿಕ್ಕರ್ ಸ್ಕ್ಯಾಮ್ ಕೇಸಲ್ಲಿ ಛತ್ತೀಸ್ಗಢ ಮಾಜಿ ಮುಖ್ಯಮಂತ್ರಿ ಭೂಪೇಶ್ ಬಘೇಲ್ ಅವರ ಮಗನ ವಿರುದ್ಧ ಇದಾಗಿದೆ.
ಹ್ಮ್ ಹ್ಮ್
ಬೇರೆ ಬೇರೆ ಕೇಸ್ಗಳಲ್ಲಿ ಹೀಗೆ ಆಗ್ತದೆ. ಇತ್ತೀಚೆಗೆ ಕರ್ನಾಟಕದಲ್ಲೂ ಕೂಡ ಕಾಂಗ್ರೆಸ್ ನಾಯಕರನ್ನೇ ಟಾರ್ಗೆಟ್ ಮಾಡಿ ಬಳ್ಳಾರಿ ಮತ್ತೆ ಸುತ್ತಮುತ್ತ ಇಡಿ ಟಾರ್ಗೆಟ್ ಮಾಡಿದೆ. At the same time I T ನಲ್ಲಿ ನಾನು ನೆನಪಿದ್ದಾಗೆ ನಿಮ್ಗೆ ನಿಮ್ಗೆ ನೆನಪಿರ್ಬೋದು ಅಥವಾ ನಿಮ್ಗೆ ಗೊತ್ತಿರ್ಬೋದು, ಜನಾರ್ದನ್ ರೆಡ್ಡಿ ಮಗಳ ಮದುವೆಯ ಖರ್ಚು ವೆಚ್ಚಗಳ ಸಂಬಂಧಪಟ್ಟಂತ ಇದು ಇನ್ಕಮ್ ಟ್ಯಾಕ್ಸ್ ಮುಂದೆ ಇದೆ. ನೂರ ನಲ್ವತ್ತು ಕೋಟಿ ನೂರ ಐವತ್ತು ಕೋಟಿ ಖರ್ಚು ಮಾಡಿದ್ರು ಅನ್ನೋ ಒಂದು ಆರೋಪ
ಹ್ಮ್ ಐನೂರು ಕೋಟಿ ಅಂತಾರೆ. ಅದು ಡಿಮಾನಿಟೈಸೇಷನ್ ಆದ ಸಂದರ್ಭದಲ್ಲಿ ಕ್ಯಾಶ್ ಎಲ್ಲಿಂದ ಬಂತು ಅಂತಾನೆ ಯಾರಿಗೂ ಗೊತ್ತಿಲ್ಲ. ಅಂದಾಜು ಐನೂರು ಕೋಟಿ
ಅಂತ ಆರೋಪದ ಬಗ್ಗೆ I T ವಿಚಾರಣೆ ಮಾಡ್ತಾ ಇದೆ. ಆ ವಿಚಾರಣೆ ಏನಾಯ್ತು? ಜನಾರ್ದನ್ ರೆಡ್ಡಿ ಮಗಳು ಮದುವೆಯಾಗಿ ಎಷ್ಟು ವರ್ಷ ಆಯ್ತು?
ಹ್ಮ್
ಇದುವರೆಗೆ ಯಾಕೆ I T ಆದ್ರೆ ಸತ್ಯಾಂಶ ಏನು ಅಂತ ಜನರಿಗೆ ತಿಳಿಸಿಲ್ಲ? ಇದೆಲ್ಲವೂ ನೋಡಿದ್ರೆ ನಿಮ್ಗೆ ಇಡಿಯ ದುರ್ಬಳಕೆ ಎಲ್ಲಾ ಕಾಲದಲ್ಲೂ ಆಗಿದೆ. ಆದ್ರೆ ಈಗ ಎನ್ ಡಿ ಎ ಸರ್ಕಾರ ಎರಡ್ ಸಾವಿರದ ಹದಿನಾಲ್ಕರಿಂದ ಎರಡ್ ಸಾವಿರದ ಇಪ್ಪತ್ತೈದರ ನಡುವೆ ಹೆಚ್ಚು ದುರ್ಬಳಕೆ ಮಾಡ್ಕೊಂಡಿದೆ. ಅದು ಸರಿಯಾದ ಕ್ರಮ ಅಲ್ಲ. ಈ ತನಿಖಾ ಸಂಸ್ಥೆಗಳು ಯಾರ್ದೋ ಒಂದು ಇನ್ಸ್ಟ್ರೂಮೆಂಟ್ ಆಗಿ ಕೆಲಸ ಮಾಡೋದು, ಯಾರ್ದೋ ಟೂಲ್ ಆಗಿ ಕೆಲಸ ಮಾಡೋದು ಸರಿಯಾದ ಕ್ರಮ ಅಲ್ಲ. ಇದು ಸ್ವತಂತ್ರ ಸಂಸ್ಥೆ ಆಗ್ಬೇಕು, ಸ್ವಾಯತ್ತ ಸಂಸ್ಥೆ ಆಗ್ಬೇಕು.
ಖಂಡಿತ
ಇದನ್ನ ಫ್ರೀ ಮಾಡ್ಬೇಕು, ಸರ್ಕಾರದ ಹಿಡಿತದಿಂದ ಫ್ರೀ ಮಾಡ್ಬೇಕು. ಆ ನಿಟ್ಟಿನಲ್ಲಿ ರಾಷ್ಟ್ರಾದ್ಯಂತ ಒಂದು ವ್ಯಾಪಕ ಚರ್ಚೆ ನಡಿಬೇಕು. ಯಾವ ತರ ಅದನ್ನ ಫ್ರೀ ಮಾಡ್ಬೇಕು, ಹೇಗೆ ಅದನ್ನ ಸರ್ಕಾರದ ನಿಯಂತ್ರಣದಿಂದ ತಪ್ಪಿಸ್ಬೇಕು ಅಂತ ಆಲೋಚನೆ ಮಾಡಬೇಕಾಗಿದೆ ಮೇಡಮ್.
ಡನ್, ನಿಜ. ಆದ್ರೆ ಕೊನೆಯದಾಗಿ ಹೊನಕೆರೆ ನಂಜುಂಡೇಗೌಡ್ರೆ, ಇದು ಈ ಪ್ರಕರಣದಲ್ಲಿ ರಾಜ್ಯ ಸರ್ಕಾರ ಮತ್ತು ಮುಖ್ಯಮಂತ್ರಿಗಳಿಗೆ ಸಿಕ್ಕಿರೋ ಗೆಲುವು ಅಂತ ಭಾವಿಸ್ತಿರೋ ಅಥವಾ ಇಡಿ ಮಧ್ಯಪ್ರವೇಶದ ಬಗ್ಗೆ ಮಾತ್ರ? ಯಾಕೆಂದ್ರೆ ಆ ಮೂಡಾದಲ್ಲಿ ಒಂದು ನಿಯಮ ಮೀರಿ ಕೆಲಸಗಳಾಗಿದೆ ಅನ್ನೋದ್ರ ಬಗ್ಗೆ ಯಾರಿಗೂ ಅನುಮಾನ ಇಲ್ಲ. ಕೆಲವು ಸೈಟ್ಗಳನ್ನ ವಾಪಸ್ ತಗೊಳ್ಳೋ ಪ್ರಯತ್ನವನ್ನು ಅಲ್ಲಿ ತೀರ್ಮಾನವನ್ನು ಕೂಡ ಸಭೆ ಮಾಡಿ ತೀರ್ಮಾನವನ್ನ ತಗೊಂಡ್ರು ಎಂ ಎಲ್ ಎ ಜೊತೆಗೆ ಸೇರಿ. ಹೀಗಿರೋ ಸಂದರ್ಭದಲ್ಲಿ ಅಲ್ಲಿ ಅಕ್ರಮ ಮತ್ತು ನಿಯಮವನ್ನ ಮೀರಿ ಸೈಟ್ ಹಂಚಿಕೆ ಮಾಡಿದ್ದಾರೆ. ಈಗ ಈ ಪ್ರಕರಣದಲ್ಲಿ ರದ್ದು ಮಾಡಿರೋದ್ರಿಂದ, ಅಂದ್ರೆ ಇಡಿ ಸಮನ್ಸ್ ಅನ್ನ ಕೊಟ್ಟಿರೋದನ್ನ ರದ್ದು ಮಾಡಿರೋದ್ರಿಂದ ಅಲ್ಲಿ ಹಗರಣ ನಡೆದೇ ಇಲ್ಲ ಅಂತ ಕಾಂಗ್ರೆಸ್ ಹೇಳತ್ತೆ. ಈ ಕಡೆ ಬಿಜೆಪಿ ಅವ್ರು ನಾವು ಇಲ್ಲ ಹಗರಣ ನಡೆದಿದೆ, ನಾವು ಇದ್ರ ಬಗ್ಗೆ ಹೋರಾಟ ಮಾಡ್ತೀವಿ ಅಂತ. ಇಲ್ಲೊಂದು ತೆಳುವಾದ ಗೆರೆ ಇದೆ, ಒಂದು ಸಂಭ್ರಮಕ್ಕೆ ಇನ್ನೊಂದು ಆರೋಪಕ್ಕೆ. ಇದ್ರ ಬಗ್ಗೆ ತಮ್ಮ Point of View ಏನು?
ಅದೇ ಅದು ತನಿಖೆ, ನೀವು ಹೇಳ್ದಂಗೆ ತನಿಖೆ ನಡೆದ್ರೆ, ಸಂಪೂರ್ಣವಾಗಿ ತನಿಖೆ ನಡೆದ್ರೆ ಅದು ಸತ್ಯಾಂಶ ಹೊರಗಡೆ ಬರುತ್ತೆ. ಈಗ ನೋಡಿ, ಇಡಿ ರೋಲು ಮುಡಾ ಪ್ರಕರಣದಲ್ಲಿ ಇಡಿ ರೋಲ್ ಏನೂ ಇಲ್ಲ. ನೀವು ಆರಂಭದಲ್ಲಿ ಬಹಳ ಕರೆಕ್ಟ್ ಆಗಿ ಅದನ್ನು ಪ್ರಸ್ತಾಪ ಮಾಡಿದ್ರಿ. ಇಡಿ ರೋಲ್ ಯಾವಾಗ ಬರ್ತದೆ, ಇಡಿ ಪಾತ್ರ, ಇಡಿ ತನಿಖೆ ಯಾವಾಗ ಬರ್ತದೆ ಅಂದ್ರೆ ಸಿ ಬಿ I raid ಮಾಡಿದಾಗ ಅಥವಾ I T ಅವ್ರು ರೈಡ್ ಮಾಡಿದಾಗ ಅವರು ಇಡಿ ಜೊತೆ ಅಕ್ರಮ ಹಣ ವರ್ಗಾವಣೆ ಆಗಿದ್ರೆ ಅವರು ಮಾಹಿತಿಯನ್ನ ವಿನಿಮಯ ಮಾಡ್ಕೊಳ್ತಾರೆ. ಆ ನಂತರ ಇಡಿ ಎಂಟರ್ ಆಗುತ್ತೆ. Prevention of money laundering act ಅಲ್ಲಿ ಇಡಿ ಎಂಟರ್ ಆಗಕ್ಕೆ ಅವಕಾಶ ಇದೆ. ಇಲ್ಲಿ ನೀವು ಹೇಳ್ದಂಗೆ ಆರಂಭದಲ್ಲಿ ಅಕ್ರಮ ಹಣ ವರ್ಗಾವಣೆನೇ ಆಗ್ಲಿಲ್ಲ ಅಂದ್ಮೇಲೆ ಎಲ್ಲಿ ಇಡಿ ಪಾತ್ರ ಬರುತ್ತೆ? ಅನಗತ್ಯವಾಗಿ ಇಡಿ ಪ್ರವೇಶ ಮಾಡಿದೆ, ತನ್ನ ತನ್ನ ಇದನ್ನ ದುರ್ಬಳಕೆ ಮಾಡ್ಕೊಂಡಿದೆ, ತನ್ನ ವ್ಯಾಪ್ತಿಯನ್ನ ಮೀರಿ ವರ್ತಿಸಿದೆ ಇಡಿ ಅಂತ ನನ್ನ ಅಭಿಪ್ರಾಯ. ಅಟ್ ಎ ಸೇಮ್ ಟೈಮ್ ಇದು ಸರಿಯಾದ ಕ್ರಮ ಅಲ್ಲ.
ಹ್ಮ್
ಈಗ ನೋಡಿ, ಈಗ ಪಿ ಎಂ ಎಲ್ ಎ ಎಲ್ಲಾ ಪಕ್ಷಗಳಲ್ಲಿ ಭ್ರಷ್ಟಾಚಾರ ನಡೀತಾ ಇದೆ, ಭ್ರಷ್ಟ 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 ಭ್ರಷ್ಟರಿದ್ದಾರೆ, ಎಲ್ರ ಮೇಲೂ ಇಡಿ ಇದು ಈ ತರ ವರ್ತಿಸುತ್ತಾ ಇಲ್ಲ. ಸಿ ಇದನ್ನು ಸೆಲೆಕ್ಟಿವ್ ಆಗಿ ವಿಕ್ಟಿಮೈಸ್ ಮಾಡೋದು ತಪ್ಪು. ಆಮೇಲೆ ಯಾರ್ದೋ ಮಾತು ಕೇಳ್ಕೊಂಡು ಇಡಿ ಕೆಲಸ ಮಾಡೋದಿದೆಯಲ್ಲ, ಬಹಳ ಇದು ಔದಪ್ಪಗಳ ಅಧಿಕಾರಿಗಳಿದ್ದಾಗ ಇಂಥವೆಲ್ಲ ಆಗುತ್ತೆ. ಸ್ವಲ್ಪ ಅಪ್ರೈಟ್ ಆಫೀಸರ್ ಇದ್ರೆ ಅದನ್ನ ಹೇಳ್ಬೋದು, ಗೌರ್ಮೆಂಟ್ಗೆ ಹೇಳ್ಬೋದು, ಇಲ್ಲ ಇದು ನಮಗ್ ಬರಲ್ಲ, ನಮ್ ವ್ಯಾಪ್ತಿಗೆ ಬರಲ್ಲ ಅಂತ ಹೇಳ್ಬೋದು. ಬಟ್ ಅಂತ ಎದೆಗಾರಿಕೆ ಇರೋಂಥ ಅಧಿಕಾರಿಗಳು ಯಾರು ಇರ್ತಾರೆ? ಆಮೇಲೆ ಇದು ನಿಜವಾಗ್ಲೂ ಸಿದ್ದರಾಮಯ್ಯನವ್ರಿಗೆ ರಾಜಕೀಯ ಗೆಲುವು ನನ್ನ ಅನ್ಕೊಂಡಂಗೆ. ಆಮೇಲೆ ಇದೊಂದು mile stone mile mile stone ಆದೇಶ ಇದು, ಸುಪ್ರೀಂ ಕೋರ್ಟ್ ಆದೇಶ. ಇನ್ನಾದ್ರೂ ಸರ್ಕಾರ ತನ್ನ ತಪ್ಪುಗಳನ್ನ ತಿದ್ಕೊಂಡು ಈ ಸುಪ್ರೀಂ ಕೋರ್ಟ್ ಹೇಳಿದ ದಾರಿಯಲ್ಲಿ ತನ್ನ ಅಧಿಕಾರ ದುರುಪಯೋಗನ ಕಮ್ಮಿ ಮಾಡ್ಕೊಂಡು ಈ ಸಂಸ್ಥೆಗಳನ್ನ ತನ್ನ ನಿಯಂತ್ರಣದಿಂದ ಮುಕ್ತಗೊಳಿಸೋದು ಒಳ್ಳೇದು ಮೇಡಮ್.
ಹ್ಮ್ ಹ್ಮ್ ಓಕೆ, ಧನ್ಯವಾದ ಹೊನಕೆರೆ ನಂಜುಂಡೇಗೌಡರು, ಇಷ್ಟೊತ್ತು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ತಮ್ಮ Point of View ನ ನಮ್ ಜೊತೆಗೆ ಹಂಚ್ಕೊಂಡ್ರಿ.
ನಾನು ಇನ್ನು ಇನ್ನು ಇನ್ನೊಂದು ವಿಚಾರ ಹೇಳ್ಬಿಡ್ತೀನಿ ಮೇಡಮ್, ಇನ್ನೊಂದು ವಿಚಾರ ಹೇಳ್ಬಿಡ್ತೀನಿ.
ಧನ್ಯವಾದ ತಮ್ಗೆ. ಹೇಳಿ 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 ಸರ್.
ಕಳೆದ ಐದು ವರ್ಷದಲ್ಲಿ ಸಾವಿರ ಕೇಸ್ಗಳು ರಿಜಿಸ್ಟರ್ ಆಗಿ ನಾಲ್ಕು ಪಾಯಿಂಟ್ ಆರು ಪರ್ಸೆಂಟ್ ಅಷ್ಟೇ ಕನ್ವಿಕ್ಷನ್ ರೇಟ್ ಆಗಿದೆ.
ಹ್ಮ್
ಅಂದ್ರೆ ಅದರ ಅರ್ಥ ಬೇರೆ ಕೇಸ್ಗಳೆಲ್ಲ ಬಹುತೇಕ ಕೇಸ್ಗಳನ್ನ ಸುಳ್ಳು ಕೇಸ್ಗಳನ್ನ ಹಾಕ್ತಾ ಇದಾರೆ ಅಂತಾನೆ ಅರ್ಥ. ಇದು ನಾನು ಹೇಳ್ತಿರೋ ಮಾತಲ್ಲ, ರಾಜ್ಯಸಭೆಯಲ್ಲಿ ಹಣಕಾಸು ರಾಜ್ಯ ಸಚಿವರು ಮಾಡಿರುವಂತ ಹೇಳಿಕೆ ಇದನ್ನ ಕಳೆದ ಹತ್ತು ವರ್ಷದಲ್ಲಿ.
ಅಲ್ಲ ಕರೆಕ್ಟ್ ಅಲ್ಲ ಕರೆಕ್ಟ್.
ಆದ್ರೆ
ಈಗ ಈಗ ಸುಪ್ರೀಂ ಕೋರ್ಟೇ ಒಂದ್ ಎರಡು ಮೂರ್ ಸಾರಿ ಕಮೆಂಟ್ ಮಾಡಿದೆ ಇಡಿದು. ನಾನು ಹೇಳ್ದಂಗೆ ಒಂದ್ ತಿಂಗಳು ಎರಡು ತಿಂಗಳ ಹಿಂದೆ ತಮಿಳುನಾಡಿನ ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಕ್ಕೂಟ ವ್ಯವಸ್ಥೆಯನ್ನೇ ನೀವು ದುರ್ಬಲ ಮಾಡ್ತಿದ್ದೀರಿ, ನಿಮ್ಗೆ ಅಧಿಕಾರ ಕೊಟ್ಟವ್ರು ಯಾರು ಅಂತ ಇಡಿಗೆ ಇದೇ ಸುಪ್ರೀಂ ಕೋರ್ಟ್ ಪ್ರಶ್ನೆ ಮಾಡಿತ್ತು. ಹಿಂದೆನೂ ಬಹಳ ಬಳಕೆ ಆಗಿದ್ವು ರಾಜಕೀಯಕ್ಕೆ, ಇಲ್ಲ ಅಂತಲ್ಲ, ಹಿಂದಿನ ಸರ್ಕಾರದ ಸಂದರ್ಭದಲ್ಲೂ. ಆದ್ರೆ ಈ ಹನ್ನೊಂದು ವರ್ಷದಲ್ಲಿ ಆಗಿರೋ ಪ್ರಮಾಣದಲ್ಲಿ ಈ ತನಿಖಾ ಸಂಸ್ಥೆಗಳು ಯಾವೂ ದುರ್ಬಳಕೆ ಆಗಿರ್ಲಿಲ್ಲ ಅನ್ನೋದು ಮಾತು. ಹೇಳಿ ಸರ್.
ಅಲ್ಲ, ಆದ್ರೆ ನಿಮ್ಗೆ ಒಂದು ಮಾತು ಹೇಳ್ಬಿಡ್ತೀನಿ, ಹೋಲಿಕೆ ಮಾಡ್ತೀನಿ. ಎರಡ್ ಸಾವಿರದ ನಾಲ್ಕರಿಂದ ಎರಡ್ ಸಾವಿರದ ಹದಿನಾಲ್ಕರವರೆಗೆ ಯು ಪಿ ಎ ಸರ್ಕಾರ, ಮನಮೋಹನ್ ಸಿಂಗ್ ನೇತೃತ್ವ ಯು ಪಿ ಎ ಸರ್ಕಾರ ಇದ್ದಾಗ ರಿಜಿಸ್ಟರ್ ಆದಂತ ಕೇಸ್ಗಳು ನೂರ ಎರಡು ಒಟ್ಟು ಈಡಿನಲ್ಲಿ. ಈಗ ಅದೇ ಹತ್ತು ವರ್ಷದಲ್ಲಿ ಹತ್ತು ಪಟ್ಟು ಹೆಚ್ಚು, ಅಂದ್ರೆ ಸಾವಿರ ಸಾವಿರ ಕೇಸ್ ಹೆಚ್ಚು ಕಮ್ಮಿ ರಿಜಿಸ್ಟರ್ ಆಗಿದೆ. ಸಿ ಇದು ನೀವು ಹೋಲಿಕೆ ಮಾಡಿದ್ರೆ ಅವರು ಮಿಸ್ಯೂಸ್ ಮಾಡಿದ್ದಾರೆ. ಹಂಗಾಗಿ ಸುಪ್ರೀಂ ಕೋರ್ಟು ಈ ಕೋಲ್ಗೇಟ್ ಕೇಸಲ್ಲಿ ನೀವು ಇದು ಏನು ಸಿ ಬಿ I ಪಂಜರದ ಗಿಳಿ ಅಂತ ಹೇಳಿದ್ದು, ಅದರಿಂದ ಬಿಡುಗಡೆ ಮಾಡ್ಬೇಕು, ಈ ಪಂಜರದ ಗಿಳಿಯನ್ನ ಬಿಡುಗಡೆ ಮಾಡ್ಬೇಕು ಅಂತ ಹೇಳಿ ಸುಪ್ರೀಂ ಕೋರ್ಟ್ ಹೇಳಿತ್ತು. ಇದನ್ನ ಕಂಪೇರ್ ಮಾಡಿದ್ರೆ ಅಲ್ಲೂ ಮಿಸ್ಯೂಸ್ ಆಗಿತ್ತು, ಆದ್ರೆ ಕಡಿಮೆ ಪ್ರಮಾಣದಲ್ಲಿ ಮಿಸ್ಯೂಸ್ ಆಗಿತ್ತು. ಇವ್ರು ಔಟ್ ಅಂಡ್ ಔಟ್ ಹೋಗಿ ತಮ್ಗೆ ಯಾರಾಗಲ್ಲ, ತಮ್ಮ ವಿರುದ್ಧ ಯಾರ್ಯಾರು ಮಾತಾಡ್ತಾರೆ ಎಲ್ರನ್ನೂ ಕೂಡ ವಿಕ್ಟಿಮೈಸ್ ಮಾಡ್ತಾ ಇದ್ದಾರೆ, ಎಲ್ಲರ ಮೇಲೂ ಇಡಿ ಬಳಸ್ತಾ ಇದ್ದಾರೆ, ಸಿ ಬಿ ಐ ಬಳಸ್ತಾ ಇದ್ದಾರೆ, I T ಬಳಸ್ತಾ ಇದ್ದಾರೆ. ಇದು ಸರಿಯಾದ ಕ್ರಮ ಅಲ್ಲ, ಇದು ಪ್ರಜಾಪ್ರಭುತ್ವಕ್ಕೆ ಶೋಭೆ ತರ ಅಂತ ನಡಿ ನಡೆ ಅಲ್ಲ ಮೇಡಮ್ ಇದು.
ಹ್ಮ್ ಖಂಡಿತ ಖಂಡಿತ. ಹಾಗಾಗಿ ಒಂದು ಗೆಲುವಂತೂ ಸಿಕ್ಕಿದೆ, ಆದ್ರೆ ಕೇಂದ್ರ ಸರ್ಕಾರ ಎಚ್ಚೆತ್ತುಕೊಳ್ಳುತ್ತಾ ಅಥವಾ ತನಿಖಾ ಸಂಸ್ಥೆಗಳು ಇಲ್ಲ ನಮ್ ವ್ಯಾಪ್ತಿ ಇದೆ ನಾವು ಕೆಲಸ ಮಾಡೋಣ ಅಂತ ಮುಂದಿನ ದಿನಗಳಲ್ಲಾದ್ರೂ ಮುಂದಾಗ್ತಾರ ಅನ್ನೋದನ್ನ ನೋಡೋಣ. ಧನ್ಯವಾದಗಳು ಸರ್, ನಮಸ್ಕಾರ, thank you.
ನಮಸ್ಕಾರ, ನಮಸ್ಕಾರ, ನಮಸ್ಕಾರ.